ನಾನಿಷ್ಟು ಸಂತೋಷವಾಗಿ ನನ್ನ ಸಿನಿಮಾ ಕೆರಿಯರಲ್ಲಿ ಎಲ್ಲೂ ನಾನು ಇಷ್ಟು ಸಂತೋಷವಾಗಿ ಕುಂತಿರಲಿಲ್ಲ. ಇಪ್ಪತ್ತೊಂಬತ್ತನೇ ತಾರೀಕಿಂದ ಅದೇನೋ ಒಂದು ಅದೇನೋ ಏನೋ ಒಂಥರ ಕಿಕ್ ಅಂತಾರಲ್ಲ, ಇದೇ ಸಂತೋಷ ಅಂದರೆ ಇದೇನೋ ಸಿನಿಮಾದ ಅನ್ನೋದು ನನಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಸರ್, ಐದು ವರ್ಷ ನನ್ನ ನನ್ನ ನಂಬರಲ್ಲಿ ಸುಮಾರು ಹೆಸರುಗಳಿದೆ. ಐದು ವರ್ಷ ನನಗೆ ಯಾರೂ ಕಾಲ್ ಮಾಡಿಲ್ಲ. ಕೆಲವರು ಅಂಥವ್ರು ಫೋನ್ ಮಾಡಿ, ಆ ಪಿಕ್ಚರ್ ನೋಡಿದ್ವಪ್ಪ, ಚೆನ್ನಾಗಿ ಮಾಡಿದ್ಯಾ, ಪಿಕ್ಚರ್ ಚೆನ್ನಾಗಿದೆ, ಮಾತೇ ಆಡಲ್ಲ ಅವರು, ಅವರು ಮಾತಾಡಿದ್ದಾರೆ. ಬೆಳಗ್ಗೆ ಇವತ್ತು ನನಗೆ ಬರ್ಗೂರ್ ಸರ್ ಅವ್ರಿಗೆ ನಾನು ವಿಶ್ ಮಾಡಬೇಕಾದ್ರೆ, ಏನು ಕುಮಾರ್, ಎಲ್ಲ ನನ್ನ ಸ್ನೇಹಿತರು ನಿಮ್ಮ ನಿಮ್ಮ ಪಿಕ್ಚರ್ ನೋಡಿದೆ, ಪಿಕ್ಚರ್ ಚೆನ್ನಾಗಿದೆ ಅಂದರು, ನಿಮ್ಮ ಪಾತ್ರ ಚೆನ್ನಾಗಿದೆ ಅಂದರು, ಹಾಗೆ ಹೀಗೆ ಅಂತೇಳಿ ಹೇಳಿದ್ರು. ನಿಜವಾಗ್ಲೂ ನನಗೆ Kaatera ನನ್ನ ಸೌಭಾಗ್ಯ, ಇದು ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಸರ್, ಈ ಸಿನಿಮಾ ಇದು ಕನ್ನಡ ಜನತೆಯ ಗೆಲುವು, ಇದು ನಮ್ಮ ಗೆಲುವಲ್ಲ, ಇದು ಅವ್ರು ಗೆಲ್ಸಿದ್ದು ಸರ್. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ ಸರ್, ಮುಖ್ಯವಾಗಿ ಫಿಫ್ಟಿ ಪರ್ಸೆಂಟ್ ಕ್ರೆಡಿಟ್ ನಿಮಗೆ ಸರ್ ಹೋಗೋದು. ಯಾಕೆ ಅಂತ ಹೇಳಿದ್ರೆ, ನೀವು ಅಣ್ಣ ಹೇಳ್ದಂಗೆ ನೀವು ಕೇಳಿದ ಪ್ರಶ್ನೆಗಳಿಗೆ ನಾವು ಏನೇನೋ ಮಾತಾಡ್ತಾ ಇದ್ವಿ, ಇದೆಲ್ಲನೂ ಸಿನಿಮಾ ನೋಡಿದ್ರೆ ಒಂದೇ ಒಂದು ಟೆಂಪ್ಟೇಷನ್ ಕ್ರಿಯೇಟ್ ಐತಿ, ಏನಪ್ಪ ಇಷ್ಟು ಮಾತಾಡ್ತಾ ಇದ್ದಾರೆ, ಏನಪ್ಪ ಏನಿರ್ಬೋದು ಇದರಲ್ಲಿ, ನಾವು ಕತೆ ಅಂತೂ ಯಾರಿಗೂ ಹೇಳಕ್ ಹೋಗಿಲ್ಲ, ಏನೋ ಇರ್ಬೋದು ಏನೋ ಇರ್ಬೋದು ಅಂತ. ಸೊ ಸಾರ್ ಅಭಿಮಾನಿಗಳು ಮತ್ತು ನಿಮ್ಮದು ಸಾಕಷ್ಟು ಕೊಡುಗೆ ಇದೆ. ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ ಸರ್, ಯೂಟ್ಯೂಬಲ್ಲಿ ಚಾನಲ್ಗಳಾಗ್ಬೋದು, ನಮ್ಮ ಮಾಧ್ಯಮ ಚಾನಲ್ಗಳಾಗ್ಬೋದು. ಒಟ್ಟಿನಲ್ಲಿ ಸರ್ ಸಿನಿಮಾ ಗೆದ್ದಿದೆ. ಗೆದ್ದ ಮೇಲೆ ಆ ಸಂತೋಷಕ್ಕೆ ಮಾತುಗಳು ಜಾಸ್ತಿ ಬರಲ್ಲ. ಅದು ನನಗೆ ಆ ಅನುಭವನೂ ನನಗೆ ಆಗ್ತಾ ಇದೆ. ಒಟ್ಟಿನಲ್ಲಿ ಈ ಸಿನಿಮಾಗೆ ಮೂರು ಶಕ್ತಿ ಸರ್. ಒಂದು ಶಕ್ತಿ ಬಂದು ಡೈರೆಕ್ಷನ್ ಟೀಮು, ಎರಡನೇದು ಬಂದು Darshan ಸಾರು, ಮತ್ತು ಕಲಾವಿದರು ಅಂದರೆ ನಮ್ಮ ಟೀಮು, ಮೂರು ನಮ್ಮ ರಾಕ್ಸ್ಲೈನ್ ಸಾರು. ಏನಕ್ಕಂದ್ರೆ ನಾನು ಪದೇ ಪದೇ ಬೇರೆ ಟೈಮಲ್ಲೂ ನಾನು ಹೇಳ್ತಾ ಇದ್ದೆ, ನಾನು ನಿರ್ಮಾಪಕ ಹಾಕಿದ್ರೆ ಈ ಥರ ಸಿನಿಮಾ ಬಂದು ಹೇಳಿದ್ರೆ ನನಗೆ ಧೈರ್ಯ ಬರ್ತಿತ್ತ ಅಂತ. ಅಯ್ಯೋ ಎಲ್ಲಿ ಧೈರ್ಯ ಬರ್ತಾ, ಯಾರಪ್ಪ ಇಷ್ಟು ದುಡ್ಡು, ಅದು ಫಸ್ಟ್ ಹೋಗ್ತಿತ್ತು. ಅಂಥದ್ರಲ್ಲಿ ಬ್ಲೈಂಡಾಗಿ ಅಷ್ಟು ದಿಲ್ಲಾಗಿ, ಅಂದರೆ ಅವ್ರು ಆ ದಿಲ್ಲು ಸಿನಿಮಾದಲ್ಲಿ ಕಾಣುತ್ತೆ. ಅದು ಒಬ್ಬ ನಿರ್ಮಾಪಕ ಫಸ್ಟ್ ಪ್ರೀತಿಸ್ಬೇಕು ಒಂದು ಸಿನಿಮಾನ. ನಿರ್ಮಾಪಕ ಪ್ರೀತಿಸಿದ ಮೇಲೆ ಆ ಸಿನಿಮಾ ಅದು ಅದೇ ಥರ ಬರುತ್ತೆ ಅನ್ನೋದಕ್ಕೆ ಡೌಟೇ ಇಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.